ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ. ನೀವು ನಿಮ್ಮ ದೃಷ್ಟಿಯನ್ನ ಬದಲಾಯಿಸಬಹುದಾದರೆ ನೀವು ಈ ಜಗತ್ತನ್ನೇ ಬದಲಾಯಿಸಬಹುದು. ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರ. ನಾವಿರುವ ಇಂದಿನ ಸಮಾಜ ಅಮಿತ ಅವಕಾಶಗಳಿಂದ ತುಂಬಿ ತುಳುಕುತ್ತಿದೆ. ಇಂತಹ ಸ್ಥಿತಿಯಂತರಕ್ಕೆ ವೇಗವರ್ಧಕದಂತೆ ಕಾರಣವಾಗಿರುವ ಒಂದು ಅಪೂರ್ವ ಶಕ್ತಿಯಿದೆ, ಅದುವೇ ಶಿಕ್ಷಣ. ಶಿಕ್ಷಣಕ್ಕೆ ಮಾತ್ರವೇ ಜಾತಿ, ಕುಲ, ಮತ, ಧರ್ಮ, ಬಡವ, ಬಲ್ಲಿದ, ಲಿಂಗಗಳ ತಾರತಮ್ಯಗಳಿಲ್ಲದೆ ಎಲ್ಲ ಮನಸ್ಸುಗಳಿಗೂ ಜ್ಞಾನದ ಕಿಡಿಯನ್ನು ಹಚ್ಚಿ ತಡೆಗೋಡೆಗಳನ್ನ ಛಿದ್ರಗೊಳಿಸಿ ನಮ್ಮೆಲ್ಲರೊಳಗಿನ ಅಸಾಧಾರಣ ಅಂತಃಸತ್ವವನ್ನ ಹೊರಗೆಡವಬಲ್ಲ ಮಹತ್ತರ ಶಕ್ತಿಯಿದೆ.
ಶಿಕ್ಷಣದ ಮೂಲಭೂತವಾದಂಥ ಆಧಾರ ನೈತಿಕತೆ, ಪ್ರಾಮಾಣಿಕತೆ ಮತ್ತು ಅವನು ಮಾಡುವಂಥ ವೃತ್ತಿ, ಅದು ಅಗ್ರಿಕಲ್ಚರ್ ಇರ್ಬೋದು, ಕೂಲಿ ಕೆಲಸ ಇರ್ಬೋದು, ಸೇವಾ ವೃತ್ತಿಯಾಗಿರುವಂಥ ಶಿಕ್ಷಕ ವೃತ್ತಿ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಡಾಕ್ಟ್ರ್ ಇರ್ಬೋದು, ಈ ಎಲ್ಲ ವೃತ್ತಿಯಲ್ಲಿ ಅವನು ಪರಿಪೂರ್ಣವಾಗಿ ಆತ್ಮತೃಪ್ತಿಯಿಂದ ಕೆಲಸವನ್ನು ಮಾಡಬೇಕು, ತಾಧ್ಯಾತ್ಮವನ್ನು ಕಾಣಬೇಕು. ಆ ದೃಷ್ಟಿಯಿಂದ ಶಿಕ್ಷಣ ಕೇಂದ್ರವನ್ನು ಪ್ರಾರಂಭ ಮಾಡಿದಂಥದ್ದು.
ಪ್ರಗತಿ ಹಾಗೂ ಅಭಿವೃದ್ಧಿಯ ಬೀಡಾದ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಸುಸ್ವಾಗತ. ಜಗತ್ತಿನ ಈ ಗಮನಾರ್ಹ ಭಾಗದಲ್ಲಿ ರಾಷ್ಟ್ರಕೂಟ, ವಿಜಯನಗರದ ಸಾಮ್ರಾಜ್ಯ, ಬಸವ ಕಲ್ಯಾಣದ ಚಾಲುಕ್ಯ ರಾಜಮನೆತನ ಹಾಗೂ ಸುರಪುರದಂತಹ ಹಿಂದಿನ ಆಡಳಿತಗಾರರ ಪ್ರತಿಧ್ವನಿಗಳು ಇನ್ನೂ ಅನುರಣಿಸುತ್ತಿವೆ. ಅಷ್ಟೇ ಅಲ್ಲದೆ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯದಂತಹ ಕನ್ನಡದ ಮಹತ್ವದ ಸಾಹಿತ್ಯ ಪ್ರಕಾರಗಳು ಹುಟ್ಟಿದ್ದು ಈ ನೆಲದಲ್ಲೇ. ಆದಾಗ್ಯೂ ನಂತರದ ದಿನಗಳಲ್ಲಿ ಹಲವಾರು ಐತಿಹಾಸಿಕ ಹಾಗೂ ಭೌಗೋಳಿಕ ಕಾರಣಗಳಿಂದ ಈ ಪ್ರದೇಶವು ಹಿನ್ನಡೆಯನ್ನ ಹೊಂದಿ ಒಂದು ರೀತಿಯ ಕತ್ತಲೆಯ ಯುಗಕ್ಕೆ ದೂಡಲ್ಪಟ್ಟಿತ್ತು. ಈ ಪ್ರದೇಶದ ಸಂಕಷ್ಟಕ್ಕೆ ಪರಿಹಾರಕ್ಕಾಗಿ ಸೇಡಂನಲ್ಲಿ ಉತ್ಸಾಹಿ ತರುಣರ ಗುಂಪೊಂದು ಈ ಸನ್ನಿವೇಶವನ್ನ ಬದಲಾಯಿಸಲು ನಿರ್ಧರಿಸಿದರು. ಶ್ರೀ ಕೊತ್ತಲ ಬಸವೇಶ್ವರ ದೇವಸ್ಥಾನದ ಆಧೀನರಾದ ಪರಮ ಪೂಜ್ಯ ಶ್ರೀ ಮಡಿವಾಳಯ್ಯ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಕ್ರಿಯಾಶೀಲ ಸಮಾಜ ಸೇವಕ ಶ್ರೀ ಬಸವರಾಜ್ ಪಾಟೀಲ್ ಸೇಡಂರ ಘನ ಹಿರಿತನದಲ್ಲಿ ಡಾಕ್ಟರ್ ನಾಗರೆಡ್ಡಿ ಪಾಟೀಲ್, ಶ್ರೀ ರಾಮಾನುಜದಾಸ್ ತಪಾಡಿಯ ಮತ್ತಿತರರು ಸದಸ್ಯರ ಅಮೂಲ್ಯ ಬೆಂಬಲದೊಂದಿಗೆ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಎಂಬ ನೋಂದಾಯಿತ ಸಂಸ್ಥೆಯನ್ನು ಸ್ಥಾಪಿಸಿದರು.
ನಿಜವಾದ ಶಿಕ್ಷಣದ ಮೂಲಭೂತ ಆಧಾರ ಅಂತಂದರೆ ಮನುಷ್ಯ ಒಂದು ಸಫಲವಾದ ಬದುಕನ್ನು ನಡೆಸ್ಕೊಂಡು ಹೋಗಲಿಕ್ಕೆ ಜೀವನದ ಯಾವುದೇ ಕ್ಷೇತ್ರದಲ್ಲಿ ಅವನಿಗೆ ಒಂದು ಬೆಳಕು ಸಿಗಬೇಕು, ಒಂದು ಪ್ರಕಾಶ ಸಿಗಬೇಕು.
ಅದರ ಆಧಾರದ ಮೇಲೆ ಅವನು ಯಾವುದೇ ಜೀ ಕ್ಷೇತ್ರದಲ್ಲಿ ಸಫಲ ಆಗಬೇಕು. ಅದು ನಿಜವಾದ ಶಿಕ್ಷಣ.
ಸಮಿತಿಯ ದೂರದೃಷ್ಟಿಯು ಸ್ಪಷ್ಟವಾಗಿತ್ತು: ಭಾರತೀಯ ಶಿಕ್ಷಣ ವ್ಯವಸ್ಥೆಯನ್ನ ಪುನರ್ಜೀವನಗೊಳಿಸುವುದು ಮತ್ತು ಸಾಮಾಜಿಕ ಬದಲಾವಣೆಯನ್ನ ತರುವುದು. ಅವರ ಧ್ಯೇಯ ವಾಕ್ಯ ವಸುದೈವ ಕುಟುಂಬಕಂ ಎಂದರೆ ಜಗತ್ತು ಒಂದೇ ಕುಟುಂಬ. ಇದು ಆಳವಾದ ಹಿಂದೂ ಚಿಂತನೆಗಳಿಂದ ಸ್ಫೂರ್ತಿ ಪಡೆದಿದೆ. ಅವರು ಸೇಡಂನ ಶಿಥಿಲಗೊಂಡ ಒಂದು ದೇವಾಲಯ ಸಮುಚ್ಚಯದಲ್ಲಿ ಬಾಲಭಾರತಿ ವಿದ್ಯಾಮಂದಿರ ಎಂಬ ಶಿಶು ವಿಹಾರವನ್ನ ಕೇವಲ ಐದು ಮಕ್ಕಳು, ಓರ್ವ ಶಿಕ್ಷಕ ಮತ್ತು ಓರ್ವ ಆಯಾ ಒಳಗೊಂಡು ಸ್ಥಾಪಿಸಿತು. ಈ ರೀತಿಯಾಗಿ ಸಂಸ್ಥೆಯ ಪಯಣ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರ ವಸಂತ ಪಂಚಮಿಯಂದು ಶುಭಾರಂಭವಾಯಿತು.
ಸಂಸ್ಥೆಯ ಮುಖ್ಯ ಉದ್ದೇಶನೇ ಅದು. ಕೇವಲ ಮಕ್ಕಳಿಗೆ ಅಕ್ಷರ ಜ್ಞಾನ ಕೊಟ್ಟು ಅಕ್ಷರವಂತರನ್ನಾಗಿ ಅಷ್ಟೇ ಮಾಡುವುದಲ್ಲ, ಅದರ ಜೊತೆ ಜೊತೆಯಲ್ಲಿ ಅವರ ಜೀವನ ರೂಪಿಸ್ಕೊಳ್ಳಿಕ್ಕೆ ಮುಂದಿನ ಹಂತದಲ್ಲಿ ಅವರ ಜೀವನ ಕೌಶಲ್ಯವನ್ನು ಅಥವಾ ಅವರು ಜೀವನದಲ್ಲಿ ಯಶಸ್ವಿಯಾಗುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಚಟುವಟಿಕೆಗಳನ್ನು ಅವರ ಅಭ್ಯಾಸದ ಜೊತೆ ಜೊತೆಗೆ ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಪ್ರಾರಂಭದ ವರ್ಷದ ಪ್ರಾರಂಭದಿಂದ ಅವರ ಪರೀಕ್ಷಾ ಮುಗಿಯುವ ಹಂತದವರೆಗೂ ಕೂಡ ಪ್ರತಿ ವರ್ಷ ಶಾಲಾ ಕಾಲೇಜುಗಳ ಹಂತದಲ್ಲಿ ಸಂಸ್ಥೆಯ ಮುಖಾಂತರ ಆಯೋಜನೆ ಮಾಡ್ಕೊಂಡು ಬಂದಿದ್ದೇವೆ.
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಶಿಕ್ಷಣವು ಸರ್ಕಾರ ನಿಗದಿಪಡಿಸಿದ ಸಾಂಪ್ರದಾಯಿಕ ಪಠ್ಯಕ್ರಮ ಅಪರ ವಿದ್ಯೆಯ ಜೊತೆಗೆ ಪರಾವಿದ್ಯೆಯಾದ ಮೌಲ್ಯ ಶಿಕ್ಷಣದ ಪ್ರಕಾರಗಳಾದ ಭಜನೆಗಳು, ಕೀರ್ತನೆಗಳು, ವಚನಗಳು, ದಾಸವಾಣಿಗಳು ಮತ್ತು ಹಬ್ಬಗಳ ಅರ್ಥಪೂರ್ಣ ಆಚರಣೆಗಳು ವಿದ್ಯಾರ್ಥಿಯ ಕಲಿಕೆಯ ಅನುಭವದ ಅವಿಭಾಜ್ಯ ಅಂಶಗಳಾಗಿವೆ.
ಶಿಕ್ಷಣ ಅಂದರೆ ಬರೀ ಅಂಕ ಗಳಿಕೆ ಒಂದು ಸಾಧನ ಅಲ್ಲ, ಮತ್ತು ಅಂಕ ಗಳಿಕೆಯ ಮೇಲೆ ವಿದ್ಯಾರ್ಥಿಯ ಜಾಣತನವನ್ನು ಅಳಿತಕ್ಕಂಥ ಸಾಧನವೂ ಕೂಡ ಅಲ್ಲ. ಒಬ್ಬ ಪರಿಪೂರ್ಣ ವ್ಯಕ್ತಿತ್ವ ನಿರ್ಮಾಣ ಆದಾಗ ಮಾತ್ರ ರಾಜ್ಯಕ್ಕಾಗಲಿ, ದೇಶಕ್ಕಾಗಲಿ, ನಾವು ಹುಟ್ಟಿದ ಗ್ರಾಮಕ್ಕಾಗಲಿ, ಅಥವಾ ನಾವು ಈಗ ಏನು ವೃತ್ತಿಯಲ್ಲಿದ್ದೀವಿ ಆ ವೃತ್ತಿಗೆ ಒಂದು ಜಸ್ಟಿಫಿಕೇಷನ್ ಅಂತೀವಿ ನಾವು. ಅಂದರೆ ಅದರಲ್ಲಿ ನಮ್ಮ ಒಂದು ನಮ್ಮದೇ ಆದ ಛಾಪನ್ನು ಮೂಡಿಸಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಒಂದು ಶಿಕ್ಷಣವನ್ನು ನೀಡಿದಂಥ ಸಂಸ್ಥೆ ಇದು.
ಸಾಮಾಜಿಕ ಬದಲಾವಣೆಗೆ ಸಮಿತಿಯ ಬದ್ಧತೆಯು ಶಿಕ್ಷಣದ ಆಚೆಗೂ ವಿಸ್ತರಿಸಿದೆ. ಅವರು ಶಿಕ್ಷಕರ ತರಬೇತಿ ಶಿಬಿರಗಳು, ಗೋಶಾಲೆ, ಉಚಿತ ವೈದ್ಯಕೀಯ ಕೇಂದ್ರ ಮತ್ತು ಇತರೆ ಹಾಸ್ಟೆಲ್ ಸ್ಥಾಪಿಸಿದ್ದಾರೆ. ಆಂಗ್ಲ ಮಾಧ್ಯಮ ಶಿಕ್ಷಣದ ಬೇಡಿಕೆಗೆ ಸ್ಪಂದಿಸಿ ಸಂಸ್ಥೆ ಸಿಬಿಎಸ್ಇ ಸಂಸ್ಥೆಯನ್ನ ಆರಂಭಿಸಿತು. ಪ್ರಸ್ತುತ ಸಮಿತಿಯು ಬಾಲಭಾರತಿ ಪ್ರಾಥಮಿಕ ಶಾಲೆ, ಮಾತೃಛಾಯಾ ಪ್ರೌಢಶಾಲೆ, ಒಂದು ಪದವಿ ಪೂರ್ವ ಕಾಲೇಜು, ಒಂದು ಪ್ರಥಮ ದರ್ಜೆ ಕಾಲೇಜು, ಒಂದು ಕಾನೂನು ಕಾಲೇಜು ಹಾಗೂ ಹುಡುಗರ ಹಾಸ್ಟೆಲ್ ಮತ್ತು ಇನ್ನಷ್ಟು ಸಂಸ್ಥೆಗಳನ್ನು ನಡೆಸುತ್ತಿದೆ. ಸಮಿತಿಯು ಕಾರ್ಯವ್ಯಾಪ್ತಿಯನ್ನ ನೆರೆಯ ಪ್ರದೇಶಗಳಿಗೂ ವಿಸ್ತರಿಸಿ ಮುಧೋಳ್, ಕೋಳ್ಕುಂದ್, ಗುರುಮಿಟ್ಕಲ್, ಚಿಂಚೋಳಿ, ಕಲಬುರಗಿ ಮತ್ತು ಇತರೆ ಸ್ಥಾನಗಳಲ್ಲಿ ಶಾಲೆಗಳನ್ನು ಸ್ಥಾಪಿಸಿತು.
ಎಲ್ಲರ ಸಹಕಾರ ಸೇಡಂ ನಗರದ ಮತ್ತು ಹಳ್ಳಿ ಗ್ರಾಮಾಂತರದಿಂದ ಬರ್ತಕ್ಕಂಥ ಮಕ್ಕಳ ಪಾಲಕರ ಕಡೆಯಿಂದ ನಮಗೆ ಪ್ರೋತ್ಸಾಹ ಸಿಕ್ಕಿದ್ದು. ಮಡಿವಾಳ ಸ್ವಾಮಿಯವರ ಆಶೀರ್ವಾದದಿಂದ ಈ ಸಂಸ್ಥೆ ಇಲ್ಲಿವರೆಗೆ ಬೆಳೆದಿದೆ. Law college, C B S C, state syllabus, English, ಮೂರು ನಾಲ್ಕು ಕಡೆ ಬ್ರ್ಯಾಂಚಸ್ಸು.
ತನ್ನ ಪಯಣದ ಹೆಜ್ಜೆ ಗುರುತುಗಳನ್ನು ಹೆಮ್ಮೆಯಿಂದ ಹಿಂತಿರುಗಿ ನೋಡುತ್ತಾ ಸಮಿತಿಯು ತನ್ನ ರಜತ ಮಹೋತ್ಸವವನ್ನು ಅಮೋಘ ಐದು ದಿನಗಳ ಕಾಲ ಸಡಗರದಿಂದ ಆಚರಿಸಿಕೊಂಡಿತು. ಕಾರ್ಯಕ್ರಮವು ಪರಮ ಪೂಜ್ಯನೀಯರಾದ ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಉಡುಪಿಯ ಶ್ರೀ ಪೇಜಾವರ ಸ್ವಾಮೀಜಿ, ಬೀದರಿನ ಶ್ರೀ ಶಿವಕುಮಾರ ಸ್ವಾಮೀಜಿ, ಬೇಲಿಮಠ ಸ್ವಾಮೀಜಿ ಹಾಗೂ ನ್ಯಾಯಮೂರ್ತಿ ಶ್ರೀ ರಾಮ್ ಜೋಯಿಸ್ ಮುಂತಾದ ಗಣ್ಯರ ಉಪಸ್ಥಿತರಿಂದ ಕಳೆಗೊಂಡಿತ್ತು. ಸಮಿತಿಯ ಕಾರ್ಯಪ್ರಭಾವವು ಶಿಕ್ಷಣವನ್ನು ಮೀರಿ ಕಲ್ಯಾಣ ಕರ್ನಾಟಕವನ್ನ ಉನ್ನತೀಕರಿಸಲು ಹಲವಾರು ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ವಿಭಾಗವನ್ನು ಸ್ಥಾಪಿಸಿ ಕೃಷಿ, ಕಲಬುರಗಿಯ ಆಲ್ ಇಂಡಿಯಾ ರೇಡಿಯೋದಿಂದ ರೇಡಿಯೋ ಕಾರ್ಯಕ್ರಮಗಳು, ಆರೋಗ್ಯ, ಯುವ ಸಬಲೀಕರಣ, ಪ್ರಕಟಣೆಗಳು ಮತ್ತು ಗ್ರಾಮೀಣ ಪ್ರದೇಶಗಳ ಉನ್ನತಿಗೆ ಸೇರಿದಂತೆ ಇಪ್ಪತ್ನಾಲ್ಕು ವೈವಿಧ್ಯಮಯ ಜನಕೇಂದ್ರಿತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಹಾಗೆಯೇ ಸಮಿತಿಯ ಲೋಕೋಪಕಾರಿ ಕಾರ್ಯವು ವಿಕಾಸ್ ಅಕಾಡೆಮಿಯ ಸ್ಥಾಪನೆಯ ನಂತರ ಇತರ ಜಿಲ್ಲೆಗಳಿಗೂ ವಿಸ್ತರಿಸಿದೆ. ಸಮಿತಿಯ ಉದಾರವಾದ ಹಣಕಾಸಿನ ನೆರವನ್ನ ಸಂಸ್ಥೆಯ ಹಲವಾರು ಯೋಜನೆಗಳಾದ ವಿದ್ಯಾರ್ಥಿಗಳಿಗೆ ಸಹಾಯಧನ, ವೃತ್ತಿ ತರಬೇತಿ, ಪುಸ್ತಕ ಪ್ರದಾನ, ದೇವಸ್ಥಾನಗಳಿಗೆ ಭಜನಾ ಸೆಟ್ಗಳನ್ನು ಒದಗಿಸುವುದು ಮತ್ತು ಕಿಷ್ಕಿಂದ ವೈಭವ, ಕಲಬುರಗಿ ಕಂಪು ಹಾಗೆಯೇ ವಚನ ಮತ್ತು ದಾಸ ಸಾಹಿತ್ಯ ಸಮ್ಮೇಳನದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಳ್ಳಲಾಗಿದೆ.
ಈಗ ನಾವು ಒಂದು ಅಭಿಯಾನ ತಗೊಂಡೆವು, ಕಿಷ್ಕಿಂದೆ ಐ ವೈಭವ ಅಂತ ಹನ್ನೆರಡು ವರ್ಷಗಳ ಹಿಂದೆ ಒಂದು ವೀಕ್ ಪ್ರೋಗ್ರಾಮ್ ತಗೊಂಡಾಗ ಮೊದಲನೇ ಬಾರಿಗೆ ಕರ್ನಾಟಕದ ಮೂಲೆ ಮೂಲೆಯಿಂದ ಹದಿನೆಂಟುವರೆ ಸಾವಿರ ಜನ ಬಂದರು. ಅದು ಮುಂದೆ ಹೆಂಗೆ ಪುಷಪ್ ಆಯಿತು ಅಂದರೆ ಇವತ್ತು ಕನಿಷ್ಠ ವರ್ಷಕ್ಕೆ ಐದು ಲಕ್ಷ ಮಂದಿ ಆ ಕಿಷ್ಕಿಂದೆಯ ರಾಮ ಮತ್ತು ಹನುಮಂತನ ಮಿಲನದ ಜಾಗವನ್ನು ನೋಡಲಿಕ್ಕೆ ಆ ಬೆಟ್ಟದ ಆಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾರೆ. ಈಗ ಅದೇ ರೀತಿ ನಾವು ಇನ್ನೊಂದು ತಗೊಂಡಿದ್ದೇವೆ, ಬಸವ ಕಲ್ಯಾಣ. ಒಂದು ವರ್ಷದ ಹಿಂದೆ ಬಸವ ಕಲ್ಯಾಣಕ್ಕೆ ಹೋದಾಗ ಅಲ್ಲಿ ಯಾತ್ರಿಗಳ ಸಂಖ್ಯೆ ಎವರೇಜ್, ಅಲ್ಲಿ ರೆಕಾರ್ಡ್ ಬುಕ್ ನೋಡಿದ್ರೆ, ಕಿಲ್ಲಾ ವಿಸಿಟಿಂಗು ಬೇರೆ ಜಾಗ ನೋಡಿದ್ರೆ ಎವರೇಜ್ ಹಂಡ್ರೆಡ್ ಇದೆ. ಆದರೆ ಈಗ ನಾವು ಒಂದು ಆರೆಂಟು ತಿಂಗಳಿಂದ ನಾವು ತಗೊಂಡಿದ್ದೇವೆ. ಈಗ ಅಲ್ಲಿ ಯಾತ್ರಿಗಳ ಸಂಖ್ಯೆ within eight months it is double like anything. ಮತ್ತು ನಮ್ಮ ಕಾನ್ಸೆಪ್ಟ್ ಇದೆ ಟೂ ಟ್ವೆಂಟಿ ಸೆವೆನ್ ಒಳಗಾಗಿ ಬಹುಶಃ ಬಸವ ಕಲ್ಯಾಣ ಯಾವ ರೀತಿ ಕಾಶಿ ದೇಶದ ದೊಡ್ಡ ತೀರ್ಥಕ್ಷೇತ್ರ ಇದೆ, ಶ್ರೀಶೈಲ ದೇಶದ ದೊಡ್ಡ ತೀರ್ಥಕ್ಷೇತ್ರ ಇದೆ, ಆ ಲೆವೆಲ್ದಲ್ಲಿ ಬೆಳೀತದೆ. ಮತ್ತು ಇವನ್ನೇ ಯಾಕೆ ಮಾಡ್ತೀರಿ ಅಂತಂದರೆ ಆರ್ಥಿಕ ಚಲನವಲನಗಳ ದೊಡ್ಡ ಪಾತ್ರ ಈ ತೀರ್ಥಕ್ಷೇತ್ರಗಳು ವಹಿಸ್ತವೆ. ಇಲ್ಲಿ ಸಾವಿರಾರು ಜನರಿಗೆ ಬದುಕನ್ನು ಕೊಡ್ತವೆ, ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಡ್ತವೆ ಮತ್ತು ಬದುಕಿಗೆ ಪ್ರೇರಣೆಯನ್ನು ಕೊಡುತ್ತವೆ.
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯು ತನ್ನ ಯಶಸ್ವಿ ಪಯಣವನ್ನ ಮುಂದುವರೆಸುತ್ತಾ ಶಿಕ್ಷಣ, ಸಾಮಾಜಿಕ ಸುಧಾರಣೆ ಮತ್ತು ಪ್ರದೇಶದ ಸರ್ವಾಂಗೀಣ ಅಭಿವೃದ್ಧಿಯ ಬಗ್ಗೆ ತನ್ನ ಬದ್ಧತೆಯು ಇತರರಿಗೆ ಸ್ಫೂರ್ತಿಯಾಗುವಂತೆ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾದೀತು. ಈ ನಂಬಿಕೆಯು ಅಚಲವಾಗಿ ಬೆಳೆಯುತ್ತಿದೆ. ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಇತರೆ ಚಟುವಟಿಕೆಗಳು: ಕಲಬುರಗಿಯ ಆಲ್ ಇಂಡಿಯಾ ರೇಡಿಯೋದಿಂದ ರೇಡಿಯೋ ಕಾರ್ಯಕ್ರಮಗಳು, ಕಲ್ಯಾಣ ಕರ್ನಾಟಕದ ಪ್ರಸಿದ್ಧ ಚಿಂತಕರ ನೂರ ಇಪ್ಪತ್ತು ಪುಸ್ತಕಗಳ ಪ್ರಕಟಣೆ, ಪಾಕೆಟ್ ಡೈರಿಗಳು, ಭಕ್ತಿಗೀತೆಗಳ ಕ್ಯಾಸೆಟ್ಗಳು, ಸಂಗೀತ ಶಾಲೆಗಳು, ವ್ಯಾಯಾಮ ಶಾಲೆಗಳು. ಕಲ್ಯಾಣ ಕರ್ನಾಟಕದ ಸರ್ವಾಂಗೀಣ ಕ್ರಾಂತಿಗೆ ಈ ಪ್ರಯತ್ನ ನಾಂದಿಯಾಗಲಿ ಎಂದು ಹಾರೈಸುವೆವು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಲ್ಯಾಣ ಕರ್ನಾಟಕ.